ಇವತ್ತಿನ ದಿವಸ ತುಂಬ ಒಂದು ಮಹತ್ವದ ದಿವಸ. ಏಕೆಂದರೆ ಭಾರತ ದೇಶ ರೈತರ ಬೆನ್ನೆಲುಬಾಗಿ ನಿಂತಂಥ ದೇಶ ಮತ್ತು ನಮ್ಮ ದೇಶದಲ್ಲಿ ರೈತಾಪಿಯಿಂದಲೇ ಎಲ್ಲರೂ ಮುಂದೆ ಬರ್ತಕ್ಕಂಥ ಒಂದು ಸಂಪ್ರದಾಯ. ಇವತ್ತಿನ ದಿವಸ ಈ ನೀರಾಸಿಪ್ ಕಂಪನಿಯವರು ಈ ರೈತರ ಬಗ್ಗೆ ಮತ್ತು ಈ ಉದ್ಯೋಗದ ಮೇಳದ ಬಗ್ಗೆ ಸ್ವಲ್ಪ ಆಶೀರ್ವಾದ ಮಾಡಿ ಅಂತ ನಮ್ಮನ್ನು ಕೇಳ್ಕೊಂಡಾಗ ನಾನು ತುಂಬ ಖುಷಿಯಿಂದ ಇಲ್ಲಿ ಬಂದು ಒಪ್ಕೊಂಡು ಈ ಒಂದು ಮೇಳಕ್ಕೆ ನಾನು ಶುಭ ಕೋರ್ತಾ ಇದ್ದೇನೆ. ಈ ನೀರಾಸಿಪ್ ಕಂಪನಿ ಒಂದು ಬೃಹತ್ ಆಕಾರವಾಗಿ ಇಡೀ Karnataka ಅಷ್ಟೇ ಅಲ್ಲದೆ ಭಾರತ ದೇಶದಲ್ಲಿಯೂ ಬೆಳಗಬೇಕಂತ ನನ್ನ ಆಸೆ ಇದೆ. ಮುಖ್ಯವಾಗಿ ಈ ನೀರ ಬಗ್ಗೆ ನನಗೆ ತಿಳಿದಂಥ ನಾನು ನಿಮಗೆ ಎರಡು ಮಾತು ಹೇಳಬೇಕಂದ್ರೆ, ಇವತ್ತಿನ ದಿವಸ ಎಲ್ಲವೂ ಕಲುಷಿತವಾದಂಥ ವಾತಾವರಣ. ಹಾಲು ಹಾಲಾಗಿ ಉಳಿದಿಲ್ಲ, ನೀರು ನೀರಾಗಿಲ್ಲ, ಹಣ್ಣು ಹಣ್ಣಾಗಿ ಉಳಿದಿಲ್ಲ, ತರಕಾರಿ ತರಕಾರಿ ಇಲ್ಲ. ಯಾಕಂದ್ರೆ ಎಲ್ಲದರಲ್ಲಿನೂ ಔಷಧ ಮಿಶ್ರಿತ ಇದೆ, ತಮಗೆಲ್ಲರಿಗೂ ತಿಳಿದಿದ್ದೇವೆ. ಇಂಥ ಒಂದು ಸ್ಥಿತಿಯಲ್ಲಿ ಭಗವಂತ ನಮ್ಮ ಸೃಷ್ಟಿಗೆ ನೀಡಿದಂಥ ಕೆಲವೊಂದು ವಿಶೇಷತೆಗಳಿದ್ದಾವೆ. ಅದರಲ್ಲಿ ಈ ಕಲ್ಪವೃಕ್ಷ ಎಂಬುದೊಂದು ಮಹತ್ವದಂಥ ಒಂದು ಮರ ಇದು. ಇದರಿಂದ ಈ ಹೊಂಬಾಳೆಯಿಂದ ನೇರವಾಗಿ ಯಾವುದೇ ಕಲ್ಮಶ ಇಲ್ಲದೆ, ಯಾವುದೇ ಮೆಡಿಸಿನ್ನು ಔಷಧ ಉಪಚಾರಗಳ ಮಿಕ್ಸ್ ಆಗದೇ ಮನುಷ್ಯನಿಗೆ ಆರೋಗ್ಯಕರವಾಗಿ ತಿಂದಂಥ ವಿಷ ಪದಾರ್ಥಗಳು ತನ್ನಿಂದ ತಾನೇ ಕರಗಿ ಮತ್ತೆ ಹೊಸ ಜೀವನದ ಚೈತನ್ಯ ನೀಡುಗೋಸ್ಕರ ಆ ರಸವನ್ನು ತೆಗೆದು ಇದು ಪ್ರತಿಯೊಬ್ಬ ನಾಗರಿಕರಿಗೂ ಮುಟ್ಟಿಸುವಂಥ ಕಾರ್ಯ ಈ ನೀರಾಸಿಪ್ ಕಂಪನಿ ಮಾಡ್ತಾ ಇದೆಯಲ್ಲ, ಅದಕ್ಕೆ ನಾವು ನೀವೆಲ್ಲರೂ ಬಹಳ ಹೆಮ್ಮೆ ಪಡಬೇಕಾದಂಥ ವಿಷಯ. ಕಾರಣ, ಇವತ್ತಿನ ನಿರ್ಮಾಣದಲ್ಲಿ ದುಡ್ಡು ಕೊಟ್ಟರೆ ಏನೆಲ್ಲ ಸಿಗುತ್ತೆ, ಆದರೆ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಕೆಟ್ಟದ್ದು ಬೀರುವಂಥದ್ದನ್ನೇ ಸಿಗ್ತಾ ಇದೆ. ಅದಕ್ಕೆ ನಾವು ದುಡ್ಡು ಕೊಟ್ಟರೂ ಸಹ ಇದು ನಶೆ ಪದಾರ್ಥ ಅಲ್ಲ. ನಶೆಯನ್ನು ಮಾಡುವಂಗಿದ್ರೆ ನಾನು ಇಲ್ಲಿ ಬರ್ತಿದ್ದಲ್ಲ. ಇದು ಒಂದು ಆರೋಗ್ಯಕರ ಅಮೃತಂತ ಪಾನೀಯ. ಇದನ್ನು ತಾವು ಸಹಿತ ಇದರ ಬಗ್ಗೆ ಕೂಲಂಕಷವಾಗಿ ತಿಳ್ಕೊಂಡು ತಾವು ಜನಗಳ ಜೋಡಿ ಇದನ್ನು ಹೊಂದಾಣಿಕೆಯಾಗಿ ಈ ಒಂದು ವ್ಯವಹಾರವನ್ನು ಪ್ರತಿಯೊಬ್ಬ ನಾಗರಿಕರಿಗೆ ನೀವು ಮುಟ್ಟಿಸಿದ್ರೆ ತಮಗೂ ಲಾಭ ಆಗುತ್ತೆ ಮತ್ತು ಇದನ್ನು ಮರವನ್ನು ಬೆಳೆಸಿದಂಥ ರೈತರಿಗೆ ತುಂಬ ಲಾಭ ಆಗುತ್ತೆ. ಯಾಕಂದರೆ ರೈತರು ಇವತ್ತೆಲ್ಲ ನಷ್ಟದಲ್ಲಿದ್ದಾರೆ. ಇಂಥ ಒಂದು ನಿರಂತರ ಉತ್ಪನ್ನದಲ್ಲಿ ರೈತರಿಗೆ ಒಂದು ಅನುಕೂಲ ಆದರೆ ಇದು ತುಂಬ ಒಂದು ಹೆಮ್ಮೆ ವಿಷಯ. ಇಂಥ ಸಣ್ಣ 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 ಮತ್ತು ಅತಿ ಸಣ್ಣ ಉದ್ಯೋಗಗಳು ನಡೀಲಿ ಅಂತ ಹೇಳಿ ಮಾನ್ಯ ಪ್ರಧಾನಮಂತ್ರಿಗಳು FPO ಕಾರ್ಯಕ್ರಮ ಅಂತೇಳಿ ಇಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋಕ್ಕೆ ಒಂದು ಸಪೋರ್ಟ್ ಮಾಡಿದ್ದಾರೆ. ಅಂಥದ್ರಲ್ಲಿ ಈ ನೀರಾಸಪ್ ಅನ್ನೋದೊಂದು ವಿಶೇಷವಾದಂಥ ಕಾರ್ಯಕ್ರಮ. ಇದು ಬಹಳ ವಿಶೇಷ. ಯಾಕಂದ್ರೆ ಇದು ನರೇಂದ್ರ ಮೋದಿಯವರಿಗೂ ಒಂಥರ ವಿಶೇಷವಾದದ್ದೇ ಅನಿಸುತ್ತೆ. ಯಾಕಂದ್ರೆ ಶೋಭಾ ಕರಂದ್ಲಾಜೆ ಅವರು ಮಾತಾಡಿದ್ದು ನೋಡಿದ್ರೆ ತುಂಬಾ ಖುಷಿ ಪಟ್ಟು ಮಾತಾಡಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ತುಂಬಾ ಯಶಸ್ವಿ ಆಗುತ್ತೆ. ಮುಂದೆ ತಾವೆಲ್ಲರೂ ಇದರಲ್ಲಿ ಭಾಗಿಗಳಾಗಿ ಈ ನೀರಾಸಿಪ್ಪನ ಕಂಪನಿಯಲ್ಲಿ ಒಂದಾಗಿ ಮುಂದುವರಿಬೇಕಂತ ಹೇಳಿ ನನ್ನ ಎರಡು ಮಾತು ಮುಗಿಸುತ್ತೇನೆ.